ಇದಕ್ಕೆ ಸಾಕ್ಷಿ ಸುಮಾರು ಜನ. ಎಕ್ಸಾಂಪಲ್ ನಮ್ಮ dwarkish ಅವರು ಹತ್ತೊಂಬತ್ತು ವರ್ಷ ಅವ್ರಿಗೆ ಯಾವ ಪಿಕ್ಚರು ಕೈ ಹಿಡಿಲಿಲ್ಲ. ನಾನು ಮದ್ರಾಸಿಂದ ಬಂದರೆ ಇಲ್ಲಿ ಸುಬ್ರಹ್ಮಣ್ಯ ನಗರ ಇರೋರು ಕರ್ಕೊಂಬಂದು ಬಿಡ್ತಾಯಿದ್ದೆ. ಲವ್ ಬಾರು ಟ್ರೈನಲ್ಲಿ ಬರ್ತದೆ ದುಡ್ಡು ಅನ್ನೋರು. ಅಯ್ಯೋ ಬಾಣ, ನೀನು ಆಟೋಕ್ಕೆ ದುಡ್ಡಿಲ್ಲ, ನೀನು ಒಳ್ಳೆ ಪಾಟಿಗೆ ಇದು ಮಾಡ್ತೀನಿ ಅಂತ ನಾನು ಬೈಕೊಂಬತ್ತಾ ಇದ್ದೆ. ಏನೋ ಗೊಣಗ್ತೀಯ ಅನ್ನೋರು. ನೋಡು ಟ್ರೈನಲ್ಲಿ ಬರ್ತದೆ ಅನ್ನೋರು. ಹ್ಞೂ ಆಯ್ತಣ್ಣ ಬಾಣ ಅಂತ ಇದ್ದೆ. ಹಂಗೆ ಆಪ್ತ ಮಿತ್ರ ಬಂತು, ಎಲ್ಲ ಡಿಸ್ಟ್ರಿಬ್ಯೂಟ್ರು ಅಡ್ವಾನ್ಸ್ ಕೊಟ್ಟು ಯಾರು ತೊಗೊಳ್ಳಿಲ್ಲ. ಫಸ್ಟ್ ದಿವಸ ನೋಡಿದ್ರೆ ಕಲೆಕ್ಷನ್ನೇ ಇಲ್ಲ, ಎರಡನೇ ದಿವಸ ಜನ ಇಲ್ಲ, ಮೂರನೇ ದಿವಸ ಜನ ಇಲ್ಲ. ಮಂಗಳವಾರ ನೋಡ್ತೀರಿ ಒಂದು ಎಲ್ಲ ಕಡೆ ಫುಲ್ಲು, ಎರಡನೇ ವಾರ ಫುಲ್ಲು, ಒಂದು ವರ್ಷ ಹೋಯ್ತು, ನಲವತ್ತೈದು ಕೋಟಿ ಬಂತು. ಹೇಳಲಿಲ್ಲೇನು ಟ್ರೈನಲ್ಲಿ ಬರ್ತದೆ ಅಂತ? ನಲವತ್ತೈದು ಕೋಟಿ ಹೆಂಗೆ ಮಗ ಎಣ್ಸಕ್ಕೆ ಬರ್ತದೇನೋ, ಮಿಷಿನ್ ಸಾಲಲ್ಲ ಕಣೋ ಅನ್ನೋರು. ಹಂಗೆ ಎಲ್ಲ ನೋಡಿದ್ದೀರಿ ಈ ಸಿನಿಮಾ ರಂಗದಲ್ಲಿ. ಅಂದರೆ ಕತ್ಲಾದ್ಮೇಲೆ ಬೆಳಕು ಬಂದಂಗೆ ಎಲ್ಲದಕ್ಕೂ ಆ ಥರ ಬರ್ತದೆ. ಸಿನಿಮಾ ಮೈ ಕೊಡ್ಕೊಂಡು ನಿಲ್ತದೆ.